ನಮಸ್ತೆ, Mister Nagaraj Kudupli, advocate. ಈ ಅರೆಮಲ್ಲಾಪುರ ಗ್ರಾಮದ ಒಂದು ಸರ್ವೆ ನಂಬರ್ ಎಷ್ಟು?
140.
140 ಸರ್ವೆ ನಂಬರ್ ಬಗ್ಗೆ ಒಂದು ಕೇಸ್ ನಡೆದಾ ಇದೆ. 2 ಎಕರೆ ಇದೆ ಅದು.
2 ಎಕರೆ 30 ಗುಂಟೆ.
2 ಎಕರೆ 30 ಗುಂಟೆ ಇದೆ. ಅದರಲ್ಲಿ ನಮ್ಮ ಪಕ್ಷಗಾರರಾದಂಥ ಮಹೇಶಪ್ಪ ಕಿಲಾರಿ ಇಲ್ಲ, ಮಹೇಶಪ್ಪ ಮಗ್ಗದ,
ಮಗ್ಗದ.
ಹಾಲಪ್ಪ ಕಿಲಾರ್.
ಹಾಲಪ್ಪ ಕಿಲಾರಿ ಇವರು ದಾವೆಯನ್ನು ಮಾಡಿದ್ದಾರೆ. ಈ ಸೋಮಲಾಪುರದವರು ಕೆಲವೊಂದು ಅಕ್ರಮ ಏನೋ ಹಚ್ಕೊಂಡಿದ್ದಾರೆ ಅಂತ ಅಲಿಗೇಷನ್ ಇವ್ರು ನಮ್ಮವ್ರು ಮಾಡಿದ್ದಾರೆ. ಸೊ ಈಗೇನಾಗಿದೆ ಅಂದರೆ, ಕೇಸ್ ನಡೆದಿದೆ. ಕೇಸು ಸ್ಟೇ ಅವರಂತನೂ ಕೊಟ್ಟಿಲ್ಲ, ಇವರಂತನೂ ಕೊಟ್ಟಿಲ್ಲ. ಗಲಾಟೆ ಆಗಿದ್ದು ಕ್ರಿಮಿನಲ್ ಕೋರ್ಟ್ನಲ್ಲಿ. ನಿಮ್ಮ ಏನೂ ಇಲ್ಲ, ಅಲ್ಲಿ ಹೋಗಿ ಅವ್ರಿಗೆ ತೊಂದರೆ ಮಾಡಬೇಡ್ರಿ ಅಂತ ಹೇಳಿದ್ದಾರೆ. ಈಗ ಸ್ವಾಧೀನದಾಗೆ ನಮ್ಮ ಮಹೇಶಪ್ಪ ಮಗ್ಗದ ಮತ್ತು ಹಾಲಪ್ಪ ಕಿಲಾರಿ ಅಲ್ಲಿ ಔಟ್ಸೈಡ್ ಮನೆ ಹಾಕ್ಕೊಂಡು, ಕುರಿ ಕಟ್ಕೊಂಡು, ಕುರಿ ದಡ್ಡಿ ಹಾಕ್ಕೊಂಡು, ಸ್ವಾಧೀನದಲ್ಲಿ ಅವ್ರ ಅಜ್ಜ ಮುತ್ತಜ್ಜನ ಕಾಲದಿಂದ ಆ 2 ಎಕರೆ 30 ಗುಂಟೆದಲ್ಲಿ ಈ ಯಾವ್ರದು ಸೋಮಲಾಪುರದ ಅವರು ಯಾರೋ ಯಾರೋ ಖಾತೆನ 2018ರಲ್ಲಿ ಖಾತೆ ಮಾಡಿಕೊಂಡಿದ್ದಾರೆ.
ಹಾಲಪ್ಪ ಕಿಲಾರ್. ರಾಮನ.
ಅದು ತಹಸೀಲ್ದಾರ್ ಯಾವುದು ಉದ್ಯೋಗ ಇದು ಇಲ್ದಲೆ, ವಿಚಾರಣೆ ಇಲ್ದಲೆ, ಈ ಪೋತಿ ವಾರಸದಾರರ ಸ್ವಾಧೀನವನ್ನು ತಪ್ಪಿಸೋ ಉದ್ದೇಶದಿಂದ ಇವ್ರಿಗೆ ಯಾವುದೇ ನೋಟಿಸ್ ಕೊಡದೆ ತಹಸೀಲ್ದಾರರು ಏಕತರ್ಫಿ ಆದೇಶ ಮಾಡಿದ್ದಾರೆ. ಅದಕ್ಕೆ ಯಾವುದೇ ಬೆಲೆ ಇಲ್ಲ. ಅದರ ಆಧಾರದ ಮೇಲೆ ಮಾರಾಟ ಮಾಡಿ ದುಡ್ಡು ಹೊಡಿಬೇಕು ಅಂತ ಇವರು ಹೊರಟಿದ್ದಾರೆ ಖಾತೆದ ಆಧಾರದ ಮೇಲೆ. ಖಾತೆ ಬಿಟ್ಟರೆ ಡಾಕ್ಯುಮೆಂಟ್ರಿ ಎವಿಡೆನ್ಸು ಇವರಿಗೆ ಗ್ರ್ಯಾಂಟ್ ಆಗಿದ್ದಾಗಲಿ ಅಥವಾ ಇವರಿಗೆ ಯಾವುದಾದ್ರೂ ಸೇಲ್ ಡೀಡ್ ಆಗಲಿ ಮತ್ತೊಂದಾಗಲಿ ಯಾವುದೂ ಇಲ್ಲ. ಕಾರಣ ಇವ್ರಿಗೆ ಸ್ವಾಧೀನದಲ್ಲಿರೋದ್ರಿಂದ ಇವ್ರು ಸ್ವಾಧೀನ ಬಿಡ್ರಿ ಅಂತಂದು ಒಂದು ನೋಟಿಸ್, ಲಾಯರ್ ನೋಟಿಸ್ ಕೊಟ್ಟಿದ್ದಾರೆ. ಮನೆ ಬಿಡ್ರಿ ಅಂತ ನೋಟಿಸ್ ಕೊಟ್ಟಿದ್ರಲ್ಲ ವಕೀಲರು, ಇವ್ರಿಗೆ ವಕೀಲರ ನೋಟಿಸ್ ಏನು ಬಂದಿತ್ತು ಅಂದರೆ, ನೀವು ಆ ಜಮೀನಿನಲ್ಲಿ ಕುರಿದಡ್ಡಿ ಮನೆ ಹಾಕೊಂಡಿದಿರಿ, ಅವು ಖಾಲಿ ಮಾಡ್ರಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಮ್ಮ ಪಕ್ಷಿಗಾರ ಏನದಾರ, ಅವ್ರದ್ದು ಸ್ವಾಧೀನ ಇದೆ. ಅದ್ರ ಬಗ್ಗೆ ಮಾತಾಡ್ತಾರೆ ನೋಡ್ರಿ. ಅಲ್ಲಿ ಏನೇನು ಮಾಡ್ಕೊಂಡಿದ್ದೀರಪ್ಪ ನೀವು? ನಿಮ್ಮ ಹೆಸರೇನು?
ಮಹೇಶಪ್ಪ ಗುಡ್ಡಪ್ಪ ಮಗ್ಗ.
ಜೋರ್ ಮಾತಾಡು.
ಮಹೇಶಪ್ಪ ಮಗ್ಗದ್ರಿ.
ಹಾ, ಏನೇನಾಗಿದೆ?
ಈಗ ನಾವು 1950ರಿಂದ ಅಲ್ಲೇ ಇದ್ದು ವಾಸವಾಗಿ ಅದಾವ್ರಿ. ನಾವು ಮನೆಗೆ ಕಟ್ಕೊಂಡು, ಕರೆಂಟ್ ಅಳಿಸ್ಕೊಂಡು, ನೀರು ದಡ್ಡಿ ಅದಾವ್ರಿ.
ಹಾ. ಆ ಜಮೀನ ಕುರಿದಡ್ಡಿ ಮಾಡ್ಕೊಂಡಿದ್ದೀರಿ?
ಹ್ಞೂನ್ರಿ.
2 ಎಕರೆ 30 ಗುಂಟೆ.
ಮಾಡ್ಕೊಂಡವ್ರಿ. ಆಲ್ರೆಡಿ ಅಲ್ಲೇ ವಾಸವಾಗಿ ಅದಾವ್ರಿ.
ನಾವು ಅಲ್ಲೇ ಅದಾವ್ರಿ.
ಇರ್ಲಿಕ್ಕಾಗಿ ಇವ್ ನಮ್ದು ಆಸ್ತಿ ಅಂತ ಹೇಳಿ ನಾವೆಲ್ಲರೂ ಕೋತಿ ಅಂತ ಹೇಳಿ ಪಟ್ಟಿ ಕಾಗದದಲ್ಲಿ ಖಾತೆ ಮಾಡಿಸ್ಕೊಂಡು ಈಗ ಮಾರಾಟಕ್ಕೆ ಹೊಂಟದ.
ಹೌದ್ರಿ.
ಅದು ನಮ್ದು ಆಸ್ತಿ ಅಂತ ನಾವ್ ಹೇಳ್ತೇವ್ರಿ. ನಮ್ದು ಅಂತ ಅವರು ಉತ್ತರ ಕ್ಲಿಯರ್ ಹೋರಾಟ ಮಾಡ್ತಾರೆ.
ಅವ್ರ
ಮಾರಿ ರೊಕ್ಕ ತಿನ್ನಾಕ.
ಹ್ಞೂನ್ರಿ. ಅದಕ್ಕ ನಾವೀಗ ಇಲ್ಲಿ ಸ್ಟೇ ಆರ್ಡರ್ನಾಗ ಅದು ಅದಾವ್ರಿ.
ಈಗ ಕೋರ್ಟ್ನಾಗ ನಡೀತಾ ಇದೆ ಇನ್ನು.
ಕೋರ್ಟ್ನಾಗ ಐತ್ರಿ.
ಕೋರ್ಟ್ನಾಗ ಐತಿ, ಗಲಾಟೆ ಮಾಡಿದ ಕೇಸ್ ಹೋದವು.
ಐತ್ರಿ.
ಈಗ ಅವ್ರು ಮಾರಿದ್ರೆ ಯಾರಾದ್ರೂ ಹಿಡ್ಕೊಂಡಾರ ಅವ್ರನ್ನೂ ಕೇಸ್ನೇ ಸೇರಿಸ್ತೀರಿ.
ಹ್ಞೂ ರೀ, ಸೇರಿಸ್ತೇವೆ.
ಅದಕ್ಕೆ ಏನ್ ಹೇಳಕತ್ತೀರಿ ಈಗ ಅವ್ರು ಹಿಡ್ಕೊಂಡವ್ರಿಗೆ?
ಹಿಡ್ಕಂದ್ರೆ ಬ್ಯಾಡ ಅಂತ ಹೇಳ್ತೇವ್ರಿ ನಾವು.
ಹಿಡ್ಕೊಂಡಾರು ಯಾರೋ ಹಿಡ್ಕಂದ್ರೆ ಅವರು ಲುಕ್ಸಾನ ಗುರಿ ಆಗ್ತೀರಿ.
ನುಕ್ಸಾನ ಗುರಿ.
ವ್ಯಾಜ್ಯ ಇದು ಕೋರ್ಟ್ನಲ್ಲಿ ಇರೋದ್ರಿಂದ ಇವರು ಅಕ್ರಮವಾಗಿ ಯಾರ್ಯಾರು ಮಾರಕ ಹೊಂಟಾರ ಈಗ?
ಈಗ ಮಲ್ಲಪ್ಪ, ಗಿರಿಯಮ್ಮನರ ಗುಡ್ಡಪ್ಪ ಹೊಂಟದಾರ.
ಹಾ, ಅದನ್ನ ವ್ಯವಹಾರ ಖರೀದಿ ಮಾಡಿ ಮಾರಕ್ ಹೊಂಟದಾರ.
ಹ್ಞೂ ರೀ.
ಕಾರಣ
ಅದು ನಮ್ದ್ರಿ ಆಸ್ತಿ, ಅವ್ರು ಮಾರಂಗಿಲ್ಲ.
ಈಗ ನಿಮ್ಮ ಅಜ್ಜ ಅಜ್ಜಿ ಯಾರ್ಯಾರ ಹೆಸರಿಗಿತ್ತದ?
ಅದು ಗಂಗಪ್ಪ, ಕರಿಯಪ್ಪ ಮಗ್ಗದ.
ಮಗ್ಗದ, ಮತ್ತ?
ಹಾಲಪ್ಪ ಕಿಲಾರಿ.
ಆಮೇಲೆ ಇವ್ರು ಯಾರ ಗಿಡ್ಡಮ್ಮನವ್ರ ಅಂತಂದೇಳಿ ಇದ್ದದ್ದು ಇವರು ನಾವು ಗಿರಿಯಮ್ಮನವ್ರು ಅಂತ ಹಚ್ಕೊಂಡಿದ್ದಾರೆ ಅಲ್ವಾ?
ಹ್ಞೂ ರೀ. ಹ್ಞೂ ರೀ. ಹಚ್ಕೊಂಡಾರ. ಹೌದ್ರಿ.
ಸೊ ಕಾರಣ ಮತ್ತೆ ಬಂದಲ್ಲಿ ಗಲಾಟೆನೂ ಮಾಡಿದ್ರು.
ಗಲಾಟೆನೂ ಮಾಡ್ಯಾರ.
ಹಾ ಹಾ ಸರಿ ಸರಿ. ಇಂದ ಈ ಗಲಾಟೆ ಆದ್ರೆ ಈಗ ಬೇರೆಯವ್ರು ಹಿಡ್ಕೊಂಡಾರಾದ್ರೂ ಕೂಡ ನಿಮ್ಮನ್ನ ಸ್ವಾಧೀನದಿಂದ ಹೊರಗೆ ಹಾಕ್ಬೇಕಾಗ್ತೈತಿ.
ಅದ್ರಿಂದ ನಾವು. ಹ್ಞೂ ರೀ.
ಈಗ ಆಲ್ರೆಡಿ ನೀವು ಕುರಿದಡ್ಡಿ ಕಟ್ಕೊಂಡು ಹೊಲ್ದಾಗದಿರಿ, ನೀವು ಹೊಲ ಜಮೀನ್ ನೀವ ಮಾಡ್ತಾ ಇದೀರಿ.
ಅದಾರ. ಮಾಡ್ತಾರ.
ಸೊ ಆದ್ರಿಂದ 2 ಎಕರೆ 30 ಗುಂಟೆ ಸರ್ವೆ ನಂಬರ್ 100 ಎಷ್ಟದು, ಅದನ್ನ ಯಾರಾದ್ರೂ ಹಿಡ್ಕಂದ್ರೆ ರಾಣೆಬೆನ್ನೂರು ತಾಲೂಕಿನಲ್ಲಿ ಅವರಿಗೆ ಕೇಸ್ ಇದೆ, ನಮ್ಮ ಕೋರ್ಟ್ನಲ್ಲಿದೆ.
40.
ರಾಣೆಬೆನ್ನೂರು ಸಿವಿಲ್ ಜಡ್ಜ್ JMFC ಅವರ ಕೋರ್ಟ್ನಲ್ಲಿ OS number ನಡೀತಾ ಇದೆ. ಸೊ ಅಪೀಲು ನಡೀತಾ ಇದೆ. ಸೊ ಕಾರಣ ಕ್ರಿಮಿನಲ್ ಕೇಸು ನಡೀತಾ ಇದ್ದಾವೆ. ಇಷ್ಟು ರಿಜಿಟ್ ಇದ್ದಂತ ಆಸ್ತಿಯನ್ನ ಅವ್ರು ಮಾರಾಟ ಮಾಡಲಿಕ್ಕೆ ಯಾರಾದ್ರೂ ರಾಣೆಬೆನ್ನೂರಾಗ ಹಿಡ್ಕೊಳ್ರಿ ಅಂತೇಳಿ ಹೊರಟಿದ್ದಾರೆ. ಅಲ್ಲಿ ಲೋಕಲ್ನರು ಅರೆಮಲ್ಲಾಪುರ ಸುತ್ತಮುತ್ತಲಿನವರಿಗೆ ವಿಷಯ ಗೊತ್ತಿರೋದ್ರಿಂದ ಅಲ್ಲಿ ಯಾರು ಹಿಡಿಯಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ ಅಲ್ವಾ?
ಇಲ್ರಿ, ಯಾರು ಬರಕಿಲ್ಲ.
ಹಾ, ಇವ್ರು ಲಾಭ ಬರ್ತದೆ ಅಂತ ಹಿಡ್ಕೊಂಡ್ರೆ ಲಿಟಿಗೇಷನ್ ಇದೆ. ಅಲ್ಲಿ ಏನಾದ್ರೂ ಅಕಸ್ಮಾತ್ ಇವ್ರನ್ನ ಹೊರಗೆ ಹಾಕಕ್ ಹೋದ್ರೆ ಅಲ್ಲಿ ಹೆಣ್ಮಕ್ಳು ಪಣ್ಮಕ್ಳು ವಾಸವಾಗಿರ್ತಾರೆ. ಅಕಸ್ಮಾತ್ ಏನಾದ್ರೂ ಜೀವಕ್ಕೆ ತೊಂದರೆ ಆದ್ರೆ, ಏನಾದ್ರೂ ಕೊಲೆ ಸುಲಿಗೆ ಗುಂಡಾಗಿರಿ ಏನಾದ್ರು ಮಾಡಿದ್ರು ಅಂದ್ರೆ ಅದಕ್ಕೆ ಪೊಲೀಸ್ ಕೇಸ್ ಆಗ್ತದೆ. ಆದ್ರಿಂದ ಅದು ಸ್ವಲ್ಪ ತೊಂದರೆ ಇರೋದ್ರಿಂದ ದಯವಿಟ್ಟು ಯಾರು ಅದರಲ್ಲಿ ಭಾಗವಹಿಸಬೇಡ್ರಿ ಅಂತ ಹೇಳ್ತೀರಾ ನೀವು?
ಹೇಳ್ತೇವ್ರಿ.
ಹಾ, ಸರಿ, ಓಕೆ.
ಹೌದ್ರಿ.
ಆದ್ರಿಂದ ಯಾರು ಅದ್ರ ಬಗ್ಗೆ ವ್ಯವಹಾರ ಮಾಡಬೇಡ್ರಿ ಅಂತ ಹೇಳಿ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ಇವ್ ಸರ್ಕಂದ್ರ ತಗೊಳ್ರಿ.